ರೀ ರೀ, ನೀವೇನಿಲ್ಲಿ ಯಾಕೆ ಇಲ್ಲಿಗೆ ಬಂದ್ರಿ?
ಏಯ್, ನಾನು ಯಾಕೆ ಹೇಳಲಿ? ನೀನು ಹೇಳು. ನೀನು ಯಾಕೆ ಇಲ್ಲಿ, ನೀನು ಯಾಕೆ ಇಲ್ಲಿದೆಯಾ, ಇವನು ಯಾವನು ಅಂತ ಹೇಳಿ ಹೇಳೇ.
ಅದು ರೀ, ನಾನೆಲ್ಲ ಮನೆಗೆ ಬಂದು ಮಾತಾಡ್ತೀನಿ, ಸುಮ್ಮನಿರಿ. ಅದೇನು ಅಂತ ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಏನೇ ಓಟು ಬಿಟ್ಟಿರೋವಳೆ, ಹಾಂ, ನನಗೆ ಮೋಸ ಮಾಡಿಬಿಟ್ಟು ಇನ್ಯಾವನ ಜೊತೆಗನೋ ಓಡಾಡ್ತಾ ಇದೆಯಾ ಲೋಪರ್? ಹಾಂ, ನನಗೆ ಮೋಸ ಮಾಡಿಬಿಟ್ಟು ಇವನ ಜೊತೆಗೆ ಬಂದು ಅಲ್ಲೂ ಇಲ್ಲೂ ಓಡಾಡ್ಕೊಂಡು, ಹಾಂ, ಅವತಾರಗಳು ಆಡ್ತಾ ಇದೀಯ. ಇದಕ್ಕೆ ನೀನು ಹಿಂಗೆ ಆಡ್ತಿದ್ದ? ಹಾಂ, ಅದಕ್ಕೆ ಹಿಂಗೆ ಆಡ್ತಿದ್ದೇನೆ ಮನೆಯಾಗೆ ಒಬ್ಬೊಬ್ಳೆ ನಗಾಡೋದು ಮಾತಾಡೋದು, ಅದಕ್ಕೆ ಈ ಥರ ಆಡ್ತಿದ್ದೇನೆ ಬೇವರ್ಸಿ ನೀನು. ಅಯ್ಯೋ, ಹೊಡಿಬೇಡಿ ಹೊಡಿಬೇಡಿ, ಅದೇನಾಯಿತು ಅಂತ ಹೇಳ್ತೀನಿ ನಾನು ನಿಮಗೆ, ಅದೇನಾಯಿತು ಅಂತ ಹೇಳಿ ಮಾತಾಡ್ತೀನಿ. ಒಂದು 5 ನಿಮಿಷ ಹೊಡಿಬೇಡಿ ಪ್ಲೀಸ್. ಮುಚ್ಕೊಂಡು ನಿಂತ್ಕೊಳ್ಳಲೇ, ನಿನ್ಗೆ ಯಾರೂ ಮನೆಯಾಗ ಹೇಳೋರು ಕೇಳೋರು ಇಲ್ವೇನೋ? ಭಯ ಭಕ್ತಿ ಇಲ್ದಂಗೆ ಇವಳನ್ನ ಇಲ್ಲಿ ಕರ್ಕೊಂಬಂದಿದ್ಯಲ್ಲ, ನನ್ನ ಹೆಂಡ್ತಿನ ಕಂಡೋರ್ ಹೆಂಡ್ತಿ ಜೊತೆಗೆ ಇಲ್ಲಿ ಇದೆಯಲ್ಲ, ಗೊತ್ತಾಗಲ್ವೇನೋ ಲೋಪರ್ ನನ್ನ ಮಗನೇ? ನಿಮ್ಮಿಬ್ರು ಪೊಲೀಸ್ನವ್ರಿಗೆ ಇಟ್ಕೊಡ್ತೀನಿ, ಪೊಲೀಸ್ನವ್ರಿಗೆ.
ಅಯ್ಯೋ, ಆ ರೀತಿ ಎಲ್ಲ ಮಾಡಬೇಡ್ರಿ ಪ್ಲೀಸ್, ನನಗೆ ತುಂಬ ಭಯ ಆಗ್ತೈತೆ. ಆ ರೀತಿ ಎಲ್ಲ ಮಾಡಬೇಡ್ರಿ ಪ್ಲೀಸ್, ಆ ರೀತಿ ಎಲ್ಲ ಮಾಡಬೇಡ್ರಿ ಪ್ಲೀಸ್ ಪ್ಲೀಸ್, ಆ ರೀತಿ ಎಲ್ಲ ಮಾಡಬೇಡ್ರಿ ರೀ. ಅದೇನಾಯ್ತು ಅಂತ ಹೇಳ್ತೀನಿ.
ಏಯ್, ಮುಚ್ಕೊಂಡಿರೇ. ಅದಕ್ಕೇನೆ ಇಲ್ಲೊಂದು ಅವತಾರಗಳು ಆಡ್ತಿದ್ದೇನೋ ನೀನು. ಇವನು ಯಾವನ ಜೊತೆಗನೋ ಓಡಾಡ್ಕೊಂಡು ನಕ್ಕೊಂಡು ತಿನ್ಕೊಂಡು ಮೆರ್ಕೊಂಡು ಹೋಗ್ಬಿಡ ಹೋಗ್ಬಿಡ ಅಂತ ಅಂದ್ರೂ ಕೆಲಸಕ್ಕೆ ಕೆಲಸ ಐತೆ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಇವನು ಲೋಪರ್ ನನ್ನ ಮಗನ ಜೊತೆಗೆ ಸುತ್ತರಿಯಕ್ಕೆ ಬಂದಿದ್ದೀಯೇನೆ ಬೇವರ್ಸಿ ಮುಂಡೆ. ಬಾರೆ ಫಸ್ಟು ನಿನಗೆ ಮರ್ಯಾದೆ ತೆಗಿತೀನಿ, ಬಾರೆ ಊರಕ್ಕೆ ಮರ್ಯಾದೆ ತೆಗಿತೀನಿ, ಬಾರೆ ಹೆಂಡ್ತಿ ಅಂದಂಗೆ ಮರ್ಯಾದೆ ಕೊಡ್ದಂಗೆ ಬಾ ಇಲ್ಲಿ ಮರ್ಯಾದೆ ತೆಗಿತೀನಿ, ಬಾರೋ ಲೋಪರ್ ಬಾರೋ ನೀನು ನಮ್ಮೂರಕ್ಕೆ ಬಂದರೆ ಸರಿ, ನಮ್ಮೂರಾಗೆಲ್ಲ ಗೊತ್ತಾಗಂಗೆ ಮರ್ಯಾದೆ ತೆಗಿತೀನಿ, ಫ್ಯಾಕ್ಟ್ರಿ ಮುಂದೆನೇ ಮರ್ಯಾದೆ ತೆಗಿತೀನಿ ನಡಿ, ಎಲ್ಲ ನಿಂತ್ಕೊಂಡು ನೋಡಬೇಕು, ಫ್ಯಾಕ್ಟ್ರಿ ಮುಂದೆನೇ ಮರ್ಯಾದೆ ತೆಗಿತೀನಿ, ಎಲ್ಲರೂ ನೋಡಬೇಕು. ಹ್ಞೂ, ಇನ್ನು ಯಾರಿಗಾದ್ರೂ ಭಯ ಬರಬೇಕು, ಹಿಂಗೆ ಬಿಟ್ಟರೆ ಅಷ್ಟೇನೆ. ಹ್ಞೂ, ಇಂಥ ಕೆಲಸ ಮಾಡೋರಿಗೆ ಭಯ ಬರಬೇಕು. ಅಲ್ಲೇವರೆಗೂ ನಾನು ಬಿಡೋದಿಲ್ಲ ಕಣೋ, ಬಿಡೋದಿಲ್ಲ. ಬಾ, ಫ್ಯಾಕ್ಟ್ರಿ ಮುಂದೆನೇ ಮರ್ಯಾದೆ ತೆಗಿತೀನಿ, ಫ್ಯಾಕ್ಟ್ರಿ ಮುಂದೆನೇ ನಿನಗೆ ನೋಡು ನಾನು ಹೆಂಗೆ ಕೊಡ್ತೀನಿ, ನಿನಗೆ ಹೆಂಗೆ ಮರ್ಯಾದೆ ತೆಗಿತೀನಿ ಅಂತೇಳಿ ನೋಡ್ತಾ ಇರು ನನ್ನ ಮಗನೇ ನಿನಗೆ ಲೋಪರ್. ಅಯ್ಯೋ, ನೀವು ಆ ರೀತಿ ಎಲ್ಲ ಮಾಡೋ ಹಾಗಿಲ್ಲ, ನೀವು ಹಂಗೆ ಮಾಡಿದ್ರೆ ನಾನೇ ಪೊಲೀಸ್ ಕರೆಸ್ಬಿಡ್ತೀನಿ, ಆ ರೀತಿ ಎಲ್ಲ ಮಾಡಬೇಡಿ ನೀವು. ಇಲ್ಲ ಮಾಡಬೇಡ ಅಂತ ಹೇಳಿದ್ರೆ ಇಲ್ಲೋಡು, ನಾನು ಸುಮ್ಮನೆ ಬಿಡ ಅಂತವನಲ್ಲ. ಫಸ್ಟ್ ಈ ಲೋಪರ್ ಮುಂಡಿ ಬುದ್ಧಿ ಬೇಡವ? ಕರ್ಕೊಂಡು ಹೋಗೋನು ಯಾವನಾದರೂ ಇರ್ತಾನೆ, ತಿನ್ಸೋಕ್ಕೂ ಉಣ್ಸೋಕ್ಕೂ 100 ರೂಪಾಯಿ ಖರ್ಚು ಮಾಡಿ ಏನಾದ್ರೂ ತಿಂಬ ಅಂಥದ್ದು ಕೊಡಿಸ್ತಿರ್ತಾರೆ ನೆಕ್ಜರ್ಲು. ಆದರೆ ಅದನ್ನ ನೆಚ್ಕೊಂಡು ಇವನ ಜೊತೆ ಬಂದಿದ್ದಾಳಲ್ಲ, ತಿನ್ನೋದು ಉಣ್ಣೋದು ನೆನೆಸ್ಕೊಂಡು ಇಂಥವನ ಜೊತೆ ಬಂದವಳಲ್ಲ, ಇವಳಿಗೆ ಬುದ್ಧಿ ಬೇಡವಾ ಫಸ್ಟು? ಇವಳಿಗೆ ಬುದ್ಧಿ ಕಲಿಸ್ಬೇಕು. ನಿನಗೆಂದು ಏನು ಪ್ರಯೋಜನ? ನನ್ನ ಹೆಂಡ್ತಿಗೆ ನಾನು ಬುದ್ಧಿ ಕಲಿಸ್ಬೇಕು. ನೀನೇನು ಸಿಕ್ಕಿದ್ದೆಲ್ಲ ಒಂದು ಒಂತಿ ಅಷ್ಟೇ. ಹ್ಞೂ, ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳ್ತೀಯ ಅಷ್ಟೇ ನೀನು. ಈ ಲೋಪರ್ ಮುಂಡಿಗೆ ಬುದ್ಧಿ ಬೇಡವಾ? ಮನೆಯಾಗ ನನ್ನ ಗಂಡ ಇದ್ದಾನೆ, ಕೇಳ್ತಾನೆ ಹೇಳ್ತಾನೆ ಅಂಬೋದೊಂದು ಸ್ವಲ್ಪನೂ ಭಯ ಇಲ್ವಾ ಈ ಲೋಪರ್ ಮುಂಡೆಗೆ? ಇಂಥ ಕೆಲಸ ಮಾಡ್ತಾ ಇದೆಯಲ್ಲ ನೀನು, ಬಾರೆ ಫಸ್ಟು, ಬಾರೆ ಬಾರೆ ಲೇ ಬಾರೆ ಫಸ್ಟ್ ಊರಾಗ ಕೇಳ್ಕೊಳ ಮರ್ಯಾದೆ ತೆಗಿತೀನಿ ಬಾರೆ.
ಅಯ್ಯೋ.
ಪ್ಲೀಸ್ ಪ್ಲೀಸ್, ಆ ರೀತಿ ಎಲ್ಲ ಮಾಡಬೇಡ್ರಿ ಪ್ಲೀಸ್. ನಾನು ಹೇಳೋದು ಕೇಳಿ, ಆ ರೀತಿ ಎಲ್ಲ ಮಾತಾಡಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹೇಳೋದು ಕೇಳಬೇಕಂತೆ. ಬಾರೆ ಫಸ್ಟು, ನೀನು ಹೇಳೋದು ಕೇಳಂಗೂ ಇಲ್ಲ ಏನಿಲ್ಲ. ಎಲ್ಲ ನನಗೆ ಗೊತ್ತೈತೆ ನಿನ್ನ ಬಂಡವಾಳ ಏನು. ಇಲ್ಲೋಪರ್ ನನ್ನ ಮಗನ ಜೊತೆಗೆ ನೀನು ಓಡಾಡ್ಕೊಂಡು ಇಲ್ಲೊಂದೆಲ್ಲ ಅವತಾರಗಳು ಆಡ್ತಾ ಇದೀಯಾ. ಅಲ್ಲ ರೀ, ನಾನು ಕೇಳೋದು, ನೀವು ಗಂಡ ಆಗ್ಬಿಟ್ಟು ಅವ್ರಿಗೆ ಅಷ್ಟೊಂದು ಹಿಂಸೆ ಕೊಟ್ಟರೆ ಅವ್ರು ಏನು ಮಾಡ್ತಾರೆ? ಹಾಂ, ಏನೋ ನಮ್ಮ ಹತ್ರ ಮಾತಾಡಿಕೊಂಡು ಚೆನ್ನಾಗಿದ್ದಾರೆ, ಏನೋ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಿ, ಏನೋ ಟೈಮ್ ಸ್ಪೆಂಡ್ ಮಾಡಬೇಕು, ಮನೇಲಿ ಯಾವಾಗಲೂ ಇದೆಲ್ಲ ಇದ್ದಿದ್ದೇನೆ ಅಂತ ಹೇಳಿ ಅವರು ಏನೋ ನಾನು ಮಾತಾಡಿಸ್ಕೊಂಡು ತುಂಬ ಕ್ಲೋಸಾಗಿ ಚೆನ್ನಾಗಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವೇನೇನೋ ತಿಳ್ಕೊಳಕ್ಕೆ ಹೋಗ್ಬೇಡಿ. ಹ್ಞೂ, ತುಂಬ ಕ್ಲೋಸಾಗಿ ಮಾತಾಡ್ತಿದ್ರು ಅಷ್ಟೇ. ಎಲೆ ಮುಚ್ಚಲೆ ಬಾಯಿ ಲೋಪರ್, ಇನ್ನೊಂದ್ಸತಿ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು. ಕ್ಲೋಸ್ ಅಂತೆ ಕ್ಲೋಸು. ಕ್ಲೋಸ್ ಆಗಿರೋನು ಇಲ್ಗಲ್ಲ ಕಣೋ ಬರೋದು. ಕ್ಲೋಸ್ ಆಗಿರೋರು ಎಲ್ಲಾದ್ರೂ ಪಬ್ಲಿಕ್ನಾಗೇನೆ ನಿಂತ್ಕೊಂಡು ಮಾತಾಡ್ತಾರೆ, ನಿಂತ್ಕೊತಾರೆ, ಕುತ್ಕೊಂತಾರೆ. ಕ್ಲೋಸ್ ಆಗಿರೋ ಈ ಥರ ರೂಮಿಗೆ ಯಾಕೋ ನನ್ನ ಹೆಂಡ್ತಿನ ಕರ್ಕೊಬತ್ತೀಯ ನೀನು? ಯಾಕೆ ಹಿಂಗೆ ಕರ್ಕೊಬತ್ತೀಯ? ಕ್ಲೋಸ್ ಆಗಂತೆ ಕ್ಲೋಸಾಗಿ, ಅಂಥದ್ದೇನೂ ಇಲ್ವಂತೆ. ಮುಚ್ಚಾಲೆ ಬಾಯಿ, ನನ್ನಂಥವ್ನಿ ಸುಳ್ಳು ಹೇಳ್ಬಿಟ್ರೆ ನೋಡು, ನಾನು ಸುಮ್ಮನಿರೋ ಅಂಥವನಲ್ಲ.
ಅದು ರೀ, ಏನಾಯಿತು ಅಂತ ಕೇಳಿ. ಸುಮ್ಮನೆ ಈ ರೀತಿ ಎಲ್ಲ ನೀವು ಜಗಳ ಮಾಡಬೇಡಿ. ಅದೇನೋ ಎತ್ತ ಅಂತೇಳಿ ತಿಳ್ಕೊಂಡು ಮಾತಾಡಿ. ನಾನು ಹೋಗ್ತಿದ್ನ, ಇವ್ರಿಗೂ ಒಂಥರ ಬೇಜಾರು ಆಯ್ತಂತೆ. ಅದಕ್ಕೆ ಬನ್ನಿ ಸುಮ್ಮನೆ ಹಂಗೆ ಹೊರಗಡೆ ಹೋಗಿ, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಲ್ಲ, ಅದಕ್ಕೆ ಬರ್ರಿ ಹೊರಗೆ ಹೋಗಿ ಹಂಗೆ ಏನಾದರೂ ತಿನ್ಕೊಂಬರೋಣ ಅಂತೇಳಿ ಕರ್ಕೊಂಡು ಹೋದ್ರಾ. ಕರ್ಕೊಂಡು ಹೋಗಿದ್ದಕ್ಕೆ ನನಗೇನಾದ್ರು ತುಂಬ ಖುಷಿ ಆಯಿತು. ಹೆಂಗೋ ಕರ್ಕೊಂಡು ಹೋದ್ರಲ್ಲಪ್ಪ, ಬಂದ್ರಲ್ಲಪ್ಪ ಅಂತ ಹೇಳಿ ತುಂಬ ಖುಷಿ ಆಯಿತು ಕರ್ಕೊಂಡು ಬಂದಿದ್ದಕ್ಕೆ. ಅದಕ್ಕೆ ಬಿಡು, ಬಿಸಿಲು ಇವಾಗ ಇನ್ನೇನು ಹೋಗೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಸುಮ್ಮನೆ ಬಂದಿದ್ದು. ಕ್ಲೋಸ್ ಫ್ರೆಂಡ್ಸ್ ಥರ ನಾವಷ್ಟೇ, ಕ್ಲೋಸ್ ಫ್ರೆಂಡ್ ಥರ.
ಕ್ಲೋಸ್ ಫ್ರೆಂಡ್ ಅಂತೆ. ಹಾಂ, ಫ್ರೆಂಡ್ಶಿಪ್ಪಿಗೆ ಯಾಕೆ ಅವಮಾನ ಮಾಡ್ತೀಯೇ? ಸ್ವಲ್ಪ ಹೇಳೋದಕ್ಕೂ ಇತಿ ಮಿತಿ ಇರಬೇಕು ಬಾಯಿಗೆ. ಹ್ಞೂ, ಮತ್ತೆ ನೀನು ಬಾಯಾಗ ಆ ರೀತಿ ಹೇಳ್ಬಿಟ್ಟಿದ್ಯಾ ಅಂದ್ರೆ ನೋಡು. ಬಾರೆ ಫಸ್ಟು, ಬಾರೆ ಬಾರೆ ಬಾ.
ನೀವು ಗಲಾಟೆ ಮಾಡಬೇಡ್ರಿ ಪ್ಲೀಸ್. ಎಲ್ಲ ನಮ್ಮ ಮರ್ಯಾದೆ ಹೋಗ್ತೈತೆ. ಎಲ್ಲ ಹೊರ ಕರ್ಕೊಂಡು ಹೋಗೋದು ಆ ರೀತಿ ಎಲ್ಲ ಮಾಡಬೇಡ ಪ್ಲೀಸ್ ಪ್ಲೀಸ್ ರೀ. ಹೊರ ಕೇಳ್ಕೊಂಡು ಹೋಗೋದು ಅದೆಲ್ಲ ಮಾಡಬೇಡ್ರಿ.
ಏನೋ ಲೋಪರ್, ತಪ್ಪಿಸ್ಕೊಂಡು ಹೋಗ್ತಾ ಇದೀಯಾ? ತಪ್ಪಿಸ್ಕೊಂಡು ಹೋಗ್ತಾ ಇದೆಯೇನೋ, ಓಡ್ಬತ್ತೀಯ ಅಲ್ಲಿಂದನಾ? ಲೇ ನನ್ನ ಮಗನೇ, ನಿನ್ನ ಎಲ್ಲೋದ್ರೂ ಬಿಡೋದಿಲ್ಲ. ಹ್ಞೂ, ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದರೆ ನಾನು ನಿನ್ನ ಎಲ್ಲೋದ್ರೂ ಬಿಡೋದಿಲ್ವ? ಲೇ ಲೇ ಲೋಪರ್ ಲೋಪರ್, ಮನೆಯಾಗ ಯಾರು ನಿನಗೆ ಹೆಂಡ್ತಿ ಇಲ್ವೇನೋ? ನಿನ್ನ ಹೆಂಡ್ತಿ ಇಲ್ವೇನೋ? ಹ್ಞೂ, ಮನೆಯಾಗೆಲ್ಲ ಮೋಸ ಮಾಡಿಬಿಟ್ಟು ನೀನು ಈ ರೀತಿ ಕಂಡರ್ ಹೆಂಗಸ್ರ ಜೊತೆ ಬಂದಿದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನಗೆ ಲೋಪರ್? ಅಯ್ಯೋ ಅಯ್ಯೋ ಅಯ್ಯೋ, ಏನಾಯಿತು ಏನಾಯಿತು? ಯಾಕೆ ಈ ಥರ ಜಗಳ? ಸರ್ ಬನ್ನಿ ಸರ್, ಇಲ್ಲಿ ನೋಡಿ, ಇವನು ನನ್ನ ಹೆಂಡ್ತಿನ ಕರ್ಕೊಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ನನ್ನ ಹೆಂಡ್ತಿ ಅವಳು ಬೇರೆ ಹೆಂಡ್ತಿನ ಕರ್ಕೊಂಬಂದು ಇಲ್ಲಿ ನಿಮ್ಮ ಹೋಟೆಲಲ್ಲಿ ಇದ್ದರು. ಅದಕ್ಕೆ ಇಬ್ಬರು ರೆಡ್ ಹ್ಯಾಂಡಾಗಿ ಸಿಗೇ ಬಿದ್ದರು. ರೆಡ್ ಹ್ಯಾಂಡಾಗಿ ಸಿಗೇ ಬಿದ್ದಿದ್ದಕ್ಕೋಸ್ಕರ ನಾನು ಎಳ್ಕೊಂಬಂದಿದ್ದೀನಿ. ಅಯ್ಯೋ, ಇವ್ರು ಮತ್ತೆ ಗಂಡ ಹೆಂಡ್ತಿ ಅಂತ ಹೇಳಿದ್ರು. ನಾನು ಅದಕ್ಕೇ ಕೊಟ್ಟೆ. ನಾನು ಕೇಳಿದೆ, ನೀವು ಗಂಡ ಹೆಂಡ್ತಿನ ಮತ್ತು ಯಾರು ಅಂತೇಳಿ ನಾನು ವಿಚಾರಿಸ್ದೆ. ಆದರೆ ನೋಡು, ಇವರು ಯಾವ ರೀತಿ ಸುಳ್ಳು ಹೇಳಿದ್ದಾರೆ ನಮಗೆ. ಬಿಡಿ ಸರ್, ನಿಮಗೇನು ತೊಂದರೆ ಆಗೋದಿಲ್ಲ. ಕಂಪ್ಲೇಂಟ್ ಕೊಡಿ, ಸೀಸ್ ಮಾಡಿಸ್ರಿ ಅಂತ ನಾನು.
ಬೇಡ ಬೇಡ ಬೇಡ, ಹಾಗೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಅಲ್ಲ, ಸ್ವಲ್ಪನಾದರೂ ನಿಮಗೆ ಭಯ ಬೇಡವಾ ಈ ರೀತಿ ಎಲ್ಲ ಮಾಡೋದಕ್ಕೆ? ಸುಮ್ಮನೆ ಯಾಕೆ ರೀ ತೊಂದರೆ ಮಾಡ್ತೀರಾ ಎಲ್ರಿಗೂ ನೀವು ಈ ರೀತಿ ಮಾಡಿಬಿಟ್ಟು? ಅಲ್ಲ, ಸ್ವಲ್ಪನಾದರೂ ಭಯ ಭಕ್ತಿ ಅನ್ನೋದು ಇರಬೇಕು. ಒಳ್ಳೆ ನೋಡಿದ್ರೆ ಒಂಥರ ದೊಡ್ಡ ವ್ಯಕ್ತಿ ಅನ್ನೋ ಥರ ಕಾಣ್ತಾ ಇದ್ದಾರೆ, ಏನೋ ದೊಡ್ಡ ಕೆಲಸದಲ್ಲಿದ್ದಾರೆ ಅನ್ನೋ ಥರ ಕಾಣಿಸ್ತಾ ಇದ್ದಾರೆ. ಹಂಗೆ ಸರ್, ಎಲ್ಲನ ಏನು ನಮ್ಮ ಹತ್ರ ದುಡ್ಡಿರುತ್ತೆ ಅನ್ನೋದೊಂದು ದೌಲತ್ತು, ಏನು ಬೇಕಾದರೂ ಮಾಡ್ಬೋದು ಅನ್ನೋದೊಂದು ದೌಲತ್ತು.
ಹಾಗೆಲ್ಲ ಬೈಬೇಡ ಪ್ಲೀಸ್, ಬಿಟ್ಬಿಡು ಅನಿಲು, ಬಿಟ್ಬಿಡು ಪ್ಲೀಸ್.
ಮುಚ್ಚ ಬಾಯಿ ನೀನು, ಮುಚ್ಚಿದ್ರೆ ಸರಿ. ನಿನ್ನ ಏನಾದರೂ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ನೋಡು, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಡಿಯಪ್ಪ ಅಷ್ಟು ಮನೆ ತಕ್ಕ ನಡಿಯ ನೀನು, ಹೇಳ್ತೀನಿ, ನೀನು ಮರ್ಯಾದೆ ತೆಗಿತೀನಿ. ನಡಿಯಪ್ಪ ಅಷ್ಟು, ನಮ್ಮ ಮನೆಯ ಕಾಲಿಕ್ಕು ನೀನು ಐತೆ, ನಮ್ಮ ಮನೆಯಕ್ಕೆ ಏನಾನು ಬಂದು ಗಿಂದಿಯಾ? ಅಯ್ಯೋ ಬಿಡು, ಹೋದ್ರು ಹೋಗ್ಲಿ, ಅದು ಯಾಕಂಗೆ ಆಡ್ತಾ ಇದ್ದೀರಾ? ಬಿಡಿ, ಅದೇನು ಮಾಡ್ತೀರಾ ಮಾಡ್ಕೊ ಹೋಗಿ, ಸರಿನಾ? ನೀವು ಇಷ್ಟೊಂದೆಲ್ಲ ಹೊಡೆಯೋದು ಬಡಿಯೋದು ಇಷ್ಟೊಂದೆಲ್ಲ ಟಾರ್ಚರ್ ಕೊಡಬಾರ್ದು. ಮನೆಯಾಗೆ ಹೆಂಗಸ್ರನ್ನ ನೆಟ್ಟಿಗೆ ಇಟ್ಕೋಬೇಕು. ನೆಟ್ಟಿಗೆ ಇಟ್ಕೊಳ್ಳೋಕ್ಕಾಗ್ದಲೆ ಹೆಂಡ್ತಿ ಮೇಲೆ ರೋಪ್ ಹಾಕ್ಕೊಂಡು ಹೆಂಡ್ತಿ ಮೇಲೆಲ್ಲ ಇದು ಮಾಡಿಕೊಂಡು ಆ ಹುಡುಗಿಗೆ ಪಾಪ ಅಷ್ಟೊಂದು ಹಿಂಸೆ ಮಾಡ್ತಿದ್ರೆ ಆ ಹುಡುಗಿ ಇನ್ನೇನು ಮಾಡುತ್ತೆ? ಹಾಂ, ಅಷ್ಟೇ. ನೀನು ಹಿಂಗೆ ಮಾಡಿರೋದಕ್ಕೇನೆ ಅವಳ ಅಂತ ಕೆಲಸ ಮಾಡಿರೋದು. ನೀನು ಎಂಥವನು ಅಂತ ಹೇಳಿ ಫಸ್ಟು ಎಚ್ಚರಿಕೆಯಿಂದನ ಎಲ್ಲ ಯೋಚನೆ ಮಾಡು, ಎಚ್ಚರಿಕೆಗೆ ಇರು, ನಾನು ಹಿಂಗಿದ್ದೀನಿ ಅಂತ ಹೇಳಿ ಯೋಚನೆ ಮಾಡು ಸ್ವಲ್ಪ. ಏಯ್, ನಾನು ಸರಿಯಾಗಿದ್ದೀನಿ, ನೀನೇನೋ ಹೇಳ್ಬೇಕು ಬೋಳಿ ಮಗನೇ. ಇನ್ನೊಂದು ಸತಿ ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು ಲೋಪರ್. ಓ, ಎಲ್ಲೋ ದವ್ ಥರ ಆಡ್ತಾ ಇದೆಯಾ ಲೋಪರ್.
ಅಯ್ಯೋ, ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಟೌನಲ್ಲೆಲ್ಲ, ಯಾಕೆ ಈ ರೀತಿ ಜಗಳ ಮಾಡ್ತಾ ಇದ್ದಾರೆ ಇವರು, ಯಾಕೆ ಈ ರೀತಿ ಜಗಳ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ಯಾಕೆ ಯಾಕೆ ಅಂತ ಇದ್ದಾರೆ, ಅಯ್ಯೋ ಹಾಗೆ ಹಿಂಗೆ ಅಂತ ಇದ್ದಾರೆ. ಬಿಟ್ಬಿಡು ಅನಿಲು ಪ್ಲೀಸ್, ಗಲಾಟೆ ಎಲ್ಲ ಮಾಡಬೇಡ ಪ್ಲೀಸ್, ಮನೆಗೆ ಹೋಗೋಣ ಪ್ಲೀಸ್.
ಮನೆಗೆ ಯಾರೇ ಕರ್ಕೊಂಡು ಹೋಗ್ತಾರೆ ನಿನ್ನ ಲೋಪರ್? ನಮ್ಮ ಮನೆಯಕ್ಕೆ ಏನಾದರೂ ಕಾಲಿಡೋ, ಅವಾಗ ಕಾಲು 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 ಮುರಿದು ಬಿಡ್ತೀನಿ. ನಮ್ಮ ಮನೆಯಕ್ಕೆ ಏನಾದರೂ ಕಾಲಿಕ್ಬಿಟ್ಟಿದೀಯ ಅಂದರೆ.
ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಹೋಟ್ಲು ಮುಂದೆನೇ ಕರ್ಕೊಂಬಂದು PM ಸರ್ಗೆ ಹೊಡಿತಾ ಇದ್ದಾರೆ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತೈತೆ. ಅಯ್ಯೋ, ಇವಾಗ ಏನಪ್ಪ ಮಾಡಲಿ ಅನ್ನಿಸ್ತೈತೆ. ನಾನು ಊರಾಗ ಕರ್ಕೊಂಡು ಇನ್ನು ಎಷ್ಟು ಮರ್ಯಾದೆ ತೆಗಿತಾನೋ ಏನೋ ಗೊತ್ತಿಲ್ಲ, ತುಂಬ ಭಯ ಆಗ್ತೈತೆ ನನಗಂತೂ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.